ಬಂಜೆ ಅಂತ ಅನ್ನಿಸಿಕೊಂಡವಳು ತಾಯಿಯಾದಾಗ. ಆಗಷ್ಟೇ ಪ್ರೌಢಶಾಲೆ ಮುಗಿಸಿದ್ದ ಹರಿಣಿ, ವಯಸ್ಸು ಹದಿನೈದು ದಾಟಿರಲಿಲ್ಲ. ತಾಯಿಯಿಲ್ಲದ ತಬ್ಲಿ ಬೇರೆ. ಅಷ್ಟೊಂದು ಯಾವುದರ ಬಗ್ಗೆಯೂ ಅರಿವಿಲ್ಲದೆ ಹುಡುಗಾಟ ಆಡಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ದ ಹುಡುಗಿಗೆ ತಂದೆ ವೆಂಕಪ್ಪ ಮದುವೆ ಗೊತ್ತು ಮಾಡ್ತಾನೆ. ಮದುವೆ ಎಂದರೆ ಏನು ಅಂತ ತಿಳಿಯದ ಹುಡುಗಿ ಕೇವಲ ಹೊಸ ಬಟ್ಟೆ ಸಿಗುತ್ತದೆ ಎಂದು ತಂದೆ ಹೇಳಿದ್ದನ್ನು ನಂಬಿ ಮದುವೆ ಎಂಬ ಬಂಧನಕ್ಕೆ ಒಳಗಾಗ್ತಾಳೆ. ತಾಯಿ ಇಲ್ಲದ ಮಗು ಆಗಿದ್ರಿಂದ ಗಂಡನ ಮನೆಯಲ್ಲಿ ಹೇಗೆ ಇರಬೇಕು ಅಂತ ಹೇಳಿಕೊಡುವವರು ಯಾರೂ ಇರಲಿಲ್ಲ. ತಂದೆ ಅಷ್ಟೋ ಇಷ್ಟೋ ಅಡುಗೆನ ಮಗಳಿಗೆ ಕಲಿಸಿದ್ರು. ಮೊದಲ ಬಾರಿಗೆ ಅತ್ತೆಯ ಸ್ವರ ಕೇಳಿನೇ ಹರಿಣಿ ಭಯಗೊಂಡಿದ್ಲು. ಮದುವೆಯಾದ ಮರುದಿನ ಬೆಳಿಗ್ಗೆ ಸಂಪ್ರದಾಯದಂತೆ ಮದುಮಗಳು ಅಡುಗೆ ಮಾಡಬೇಕಿತ್ತು. ಹರಿಣಿ ತನಗೆ ಗೊತ್ತಿದ್ದ ಅಡುಗೆ ಮಾಡಿ ಬಡಿಸಿದ್ಲು. ಅವಳ ಕೈರುಚಿ ಸವಿದು ನೆಂಟರೆಲ್ಲ ಅವಳನ್ನು ಹೊಗಳಿದರೆ ಅತ್ತೆ ಮಾತ್ರ ಅದರಲ್ಲಿ ಉಪ್ಪು ಕಡಿಮೆ ಇದೆ, ಖಾರ ಜಾಸ್ತಿ ಇದೆ ಎಂದು ರಾಗ ತೆಗಿತಾರೆ. ಸಣ್ಣ ಹುಡುಗಿ ಆಗಿದ್ರಿಂದ ಅವರ ಮಾತಿಗೇನು ಅವಳು ಅಷ್ಟೊಂದು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಮದುವೆ ಆದ ದಿನದಿಂದ ತನ್ನ ಗಂಡನ ಜೊತೆ ಬಿಟ್ಟು ಇನ್ಯಾರ ಜೊತೆನೂ ಅವಳು ಸರಿಯಾಗಿ ಬೆರೆತಿರಲಿಲ್ಲ. ನಂತರ ಮದುವೆ ಕಳೆದು ವಾರ ಆಗುವಷ್ಟರಲ್ಲಿ ಅವಳ ಗಂಡ ನವೀನ್ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸಿಟಿಗೆ ಹೋಗಿ ಅಲ್ಲಿ ಹಾಸ್ಟೆಲ್ನಲ್ಲಿ ಉಳಿದುಕೊಳ್ತಾನೆ. ಇತ್ತ ಹರಿಣಿ ಒಬ್ಬಂಟಿ ಆಗ್ತಾಳೆ. ತಂದೆಯ ಮನೆಯಲ್ಲಿ ಹಾರಾಡುವ ಹಕ್ಕಿ ಥರ ಇದ್ದ ಅವಳನ್ನು ಇಲ್ಲಿ ಅತ್ತೆ, ಇವಾಗ ನಿನಗೆ ಮದುವೆಯಾಗಿದೆ, ಹುಡುಗಾಟ ನಡೆಸುವುದನ್ನು ಬಿಟ್ಟು ಮನೆಯಲ್ಲಿ ಇರು ಅಂತ ತಡೆದಿದ್ರು. ಪಾಪ ಆ ಹುಡುಗಿ ಪಂಜರದಲ್ಲಿದ್ದ ಹಕ್ಕಿಯಂತೆ ಒದ್ದಾಡ್ತಾ ಇದ್ಲು. ಯಾವಾಗಲೂ ಒಂದ್ಸಲ ರಜೆ ಇದ್ದಾಗ ನವೀನ್ ಮನೆಗೆ ಬಂದು ಹೋಗ್ತಾ ಇದ್ದ. ಆವಾಗ ಅವಳಿಗೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಅವನ ಜೊತೆ ಕೀಟಲೆ ಮಾಡಿಕೊಂಡು ಮಗು ಥರ ಆಡ್ತಾ ಇದ್ಲು. ಮತ್ತೆ ಅವನು ಹಾಸ್ಟೆಲ್ಗೆ ಹಿಂತಿರುಗಿದಾಗ ಹರಿಣಿ ಮಂಕಾಗ್ತಾ ಇದ್ಲು. ಹೀಗೆ ಎರಡು ವರ್ಷ ಕಳೆಯಿತು. ನವೀನ್ನ ವಿದ್ಯಾಭ್ಯಾಸ ಕೂಡ ಮುಗಿಯಿತು. ಇನ್ನೇನು ಊರಿಗೆ ಬರ್ತಾ ಇದ್ದಾನೆ ಅಂದಾಗ ಹರಿಣಿಯ ಖುಷಿಗೆ ಪಾರವೇ ಇರಲಿಲ್ಲ. ಅವನು ಬರುವ ದಿನ ಮದುಮಗಳಂತೆ ರೆಡಿಯಾಗಿ ದಾರಿ ಕಾಯ್ತಾ ಇದ್ಲು. ಆ ದಿನ ಮಾತ್ರ ಅವಳ ಅತ್ತೆ ಕೂಡ ಮಹಾಲಕ್ಷ್ಮಿ ಥರ ಕಾಣ್ತಾ ಇದೆಯಾ, ಹೋಗಿ ಮೊದಲು ದೃಷ್ಟಿ ತೆಗಿ ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ನವೀನ್ ಮನೆಗೆ ಬರ್ತಾನೆ. ಎಲ್ಲರ ಜೊತೆ ಮಾತನಾಡಿ ತನ್ನ ರೂಮಿಗೆ ಹೋಗ್ತಾನೆ. ಆಗ ಹರಿಣಿ ಅವನಿಗೆ ಹಾಲು ತೆಗೆದುಕೊಂಡು ಹೋಗಿ ಕೊಡ್ತಾಳೆ. ನಂತರ ನವೀನ್ ತನ್ನ ಬ್ಯಾಗಿನಿಂದ ಒಂದು ಹೊಸ ಸೀರೆಯನ್ನು ತೆಗೆದು ಹೆಂಡತಿಗೆ ಕೊಡ್ತಾನೆ. ಹರಿಣಿಗೆ ಖುಷಿಯ ಜೊತೆ ಗಂಡನನ್ನು ನೋಡಿ ನಾಚಿಕೆ ಕೂಡ ಆಗುತ್ತದೆ. ನಂತರದ ದಿನಗಳಲ್ಲಿ ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯವಾಗಿರ್ತಾರೆ. ಇದರ ನಡುವೆ ಹರಿಣಿಯ ತಂದೆ ಅನಾರೋಗ್ಯದಿಂದ ತೀರಿಕೊಳ್ತಾರೆ. ಇನ್ನು ನನಗೆ ಗಂಡ ಹಾಗೂ ಅತ್ತೆ ಮಾವನನ್ನು ಬಿಟ್ಟರೆ ಯಾರೂ ಇಲ್ಲ ಎಂದು ನೊಂದ್ಕೊಳ್ತಾಳೆ. ಹೀಗೆ ಮೂರು ವರ್ಷ ಕಳೆಯುತ್ತದೆ. ಆಗಲೇ ಊರಲ್ಲೆಲ್ಲ ಹರಿಣಿಗೆ ಇನ್ನೂ ಮಗುವಾಗಿಲ್ಲ ಎಂಬ ಪಿಸು ಪಿಸು ಮಾತು ಶುರುವಾಗುತ್ತದೆ. ಸ್ವಲ್ಪ ಸಮಯದಲ್ಲಿ ಆ ಮಾತುಗಳೆಲ್ಲ ಅತ್ತೆಯ ಕಿವಿಗೆ ಬೀಳಲು ಆರಂಭಿಸಿತ್ತು. ಹೋಗ್ತಾ ಹೋಗ್ತಾ ಹರಿಣಿ ಬಂಜೆ ಎಂದು ಊರೆಲ್ಲ ಸುದ್ದಿಯಾಯಿತು. ಪಾಪ ಹರಿಣಿ ಅದರಿಂದ ಕುಗ್ಗಿ ಹೋಗಿದ್ಲು. ನನಗಿನ್ನೂ ಇಪ್ಪತ್ತು ವರ್ಷ, ಆಗಲೇ ಜನರು ನನಗೆ ಬಂಜೆ ಎಂಬ ಪಟ್ಟ ಕಟ್ಟಿದ್ದಾರೆಂದು ಗಂಡನಲ್ಲಿ ಹೇಳಿ ಅಳುತ್ತಾಳೆ. ಆಗ ನವೀನ್ ಅವಳನ್ನು ಸಮಾಧಾನ ಪಡಿಸ್ತಾನೆ. ಎಲ್ಲ ಕಡೆ ಆಸ್ಪತ್ರೆಗೆ ಅಲೆದರೂ ಏನೂ ಪ್ರಯೋಜನ ಆಗುವುದಿಲ್ಲ. ಆಸ್ಪತ್ರೆಗೆ ದುಡ್ಡು ಸುರಿದು ನವೀನ್ ಬೇಸತ್ತಿದ್ದ.
ಹೀಗೆ ಒಂದು ದಿನ ನವೀನ್ ಕೆಲಸದಿಂದ ಮನೆಗೆ ಬಂದು ಊಟಕ್ಕೆ ಕುಳಿತಾಗ ಅವನ ತಾಯಿ ಹರಿಣಿಯಲ್ಲಿ, ನಿನಗೆ ಮಗುವಾಗದ ಕಾರಣ ನಾನು ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡ್ತೇನೆ ಎಂದು ಹೇಳ್ತಾಳೆ. ಹರಿಣಿಗಂತೂ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಗುತ್ತೆ. ನಾನು ನಿಮ್ಮನ್ನು ಯಾರಿಗೂ ಬಿಟ್ಟುಕೊಡಲ್ಲ ಅಂತ ಜೋರಾಗಿ ಅತ್ತರು ನವೀನ್ ಒಂದೂ ಮಾತನಾಡುವುದಿಲ್ಲ. ಏಕೆಂದರೆ ಅವನು ತಾಯಿಯ ಮಾತನ್ನು ಮೀರ್ತಾ ಇರಲಿಲ್ಲ. ಹರಿಣಿಯ ವಿರುದ್ಧದ ನಡುವೆಯೂ ನವೀನ್ ಸ್ವಾತಿ ಎಂಬವಳನ್ನು ಮದುವೆ ಆಗ್ತಾನೆ. ಅತ್ತೆ ಹರಿಣಿಯಲ್ಲಿ, ನೀನು ಇನ್ನು ಮುಂದೆ ಅಡುಗೆ ಮನೆಯ ಪಕ್ಕದಲ್ಲಿರುವ ರೂಮಿನಲ್ಲಿ ಉಳಿದುಕೊಳ್ಳು ಅಂತ ಹೇಳಿದಾಗ ಹರಿಣಿ ಭಾರವಾದ ಮನಸ್ಸಿನಿಂದ ಆ ರೂಮ್ನ ಖಾಲಿ ಮಾಡಿ ಇನ್ನೊಂದು ರೂಮ್ಗೆ ಹೋಗ್ತಾಳೆ. ನವೀನ್ ಬೇರೆ ಮದುವೆ ಆಗಿದ್ದರೂ ಹರಿಣ್ಗೆ ಈ ಪರಿಸ್ಥಿತಿ ನನ್ನಿಂದಲೇ ಬಂದಿರುವುದು ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದ. ಮದುವೆಯಾಗಿ ವರ್ಷ ತುಂಬುವುದರ ಒಳಗೆ ಎಲ್ಲರೂ ಆಸೆ ಪಟ್ಟ ಹಾಗೆ ಸ್ವಾತಿ ಗರ್ಭಿಣಿಯಾಗ್ತಾಳೆ. ಮನೆಯಲ್ಲಿ ಸಂಭ್ರಮದ ವಾತಾವರಣ. ಹರಿಣಿ ಕೂಡ ಮನೆಗೆ ಹೊಸ ಸದಸ್ಯ ಬರುತ್ತಾರೆ ಎಂದು ಖುಷಿ ಪಡ್ತಾಳೆ. ಸ್ವಾತಿ ಹಾಗೂ ಹರಿಣಿ ಒಂದೇ ವಯಸ್ಸಿನವರು ಆಗಿದ್ರಿಂದ ತುಂಬಾನೇ ಅನ್ಯೋನ್ಯವಾಗಿದ್ರು. ಆದರೆ ಯಾವಾಗ ಸ್ವಾತಿ ಗರ್ಭಿಣಿ ಆಗ್ತಾಳೋ ಅಲ್ಲಿಂದ ಅವಳ ಅತ್ತೆ ಬಂಜೆಯ ದೃಷ್ಟಿ ಒಳ್ಳೆಯದಲ್ಲ ಎಂದು ಹರಿಣಿಯ ಹತ್ತಿರ ಹೋಗಲು ಬಿಡ್ತಾ ಇರಲಿಲ್ಲ. ಪಾಪ ಹರಿಣಿ ನನ್ನಿಂದ ತಾಯಿ ಮಗುವಿಗೆ ತೊಂದರೆ ಆಗಬಾರ್ದೆಂದು ಸ್ವಾತಿಯ ಹತ್ತಿರ ಹೋಗುವುದನ್ನೇ ನಿಲ್ಲಿಸಿದ್ಲು. ಈ ನಡುವೆ ಸ್ವಾತಿ ತುಂಬಾನೇ ಸೊರಗೆ ಹೋಗಿದ್ಲು. ಆಗ ಹರಿಣಿ ಹತ್ತಿರ ಹೋಗದಿದ್ದರೂ ಅವಳ ಆರೋಗ್ಯದ ದೃಷ್ಟಿಯಿಂದ ತನ್ನ ಕೈಯಿಂದ ಸಾಧ್ಯವಾದಷ್ಟು ಅವಳ ಕಾಳಜಿ ಮಾಡ್ತಾ ಇದ್ಲು. ಏನೇ ಮಾಡಿದ್ರೂ ಸ್ವಾತಿಯ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇತ್ತು. ಇದನ್ನು ಗಮನಿಸಿದ ಹರಿಣಿ ಗಂಡನಲ್ಲಿ, ಸ್ವಾತಿಯ ಆರೋಗ್ಯದಲ್ಲಿ ದಿನೇ ದಿನೇ ಏರುಪೇರು ಆಗ್ತಾ ಇದೆ, ದಯವಿಟ್ಟು ಯಾವುದಾದ್ರೂ ಸಿಟಿಯಲ್ಲಿರುವ ಒಳ್ಳೆಯ ಆಸ್ಪತ್ರೆಗೆ ಹೋಗಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಎಂದಾಗ ಅತ್ತೆ ಬಂದು, ಏನೂ ಬೇಕಾಗಿಲ್ಲ, ಗರ್ಭಿಣಿಯಾದಾಗ ಇದೆಲ್ಲ ಆಗುವುದು ಸಹಜ ಅಂತ ಹೇಳಿ ಊರಲ್ಲಿದ್ದ ವೈದ್ಯರನ್ನು ಮನೆಗೆ ಕರೆಸುತ್ತಾರೆ. ಈ ಸಲನೂ ಅಷ್ಟೇ, ಮಗ ಅಮ್ಮನ ಮಾತಿಗೆ ತುಟಿಕ್ ಪಿಟಿಕ್ ಅನ್ನದೇ ಸುಮ್ಮನಾಗ್ತಾನೆ. ವೈದ್ಯರು ಬಂದು ಪರೀಕ್ಷಿಸಿ ಕೆಲವೊಂದು ಮಾತ್ರೆ ಕೊಟ್ಟು ಹೋಗ್ತಾರೆ. ಹೇಗೋ ಒಂಬತ್ತು ತಿಂಗಳು ಕಳೆಯಿತು. ಒಂದು ದಿನ ಸ್ವಾತಿಗೆ ಜೋರಾಗಿ ಹೆರಿಗೆ ನೋವು ಬಂದಾಗ ನವೀನ್ ಮನೆಯಲ್ಲಿ ಇರುವುದಿಲ್ಲ. ತಕ್ಷಣ ಹರಿಣಿ ನವೀನ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಳ್ತಾಳೆ. ಮತ್ತೆ ಹರಿಣಿ ಸ್ವಾತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದಾಗ ಅತ್ತೆ ಬಂದು, ನಾವೆಲ್ಲ ಮನೆಯಲ್ಲೇ ಮಕ್ಕಳನ್ನು ಹೆತ್ತಿದ್ದು ಅಂತ ಹೇಳಿ ಆ ಊರಲ್ಲಿ ಎಲ್ಲರಿಗೂ ಹೆರಿಗೆ ಮಾಡಿಸ್ತಾ ಇದ್ದ ಮುತ್ತಜ್ಜಿಯನ್ನು ಮನೆಗೆ ಕರೆಸ್ತಾರೆ. ಒಳಗಡೆ ಮುತ್ತಜ್ಜಿ ಸ್ವಾತಿಯ ಹೆರಿಗೆ ಮಾಡಿಸ್ತಾ ಇದ್ರೆ ಇತ್ತ ನವೀನ್ನ ಕೈ ಭಯದಿಂದ ನಡುಗುತ್ತಿತ್ತು. ಇದನ್ನು ನೋಡಿದ ಹರಿಣಿ ಅವನ ಹತ್ತಿರ ಹೋಗಿ ಅವನ ಕೈಯ ಮೇಲೆ ತನ್ನ ಕೈಯನ್ನಿಟ್ಟು ಧೈರ್ಯ ತುಂಬ್ತಾಳೆ. ಅಷ್ಟರಲ್ಲಿ ಜೋರಾಗಿ ಮಗು ಅಳುವ ಶಬ್ದ ಕೇಳಿಸುತ್ತೆ. ಮನೆಯಲ್ಲಿ ಸಂತಸದ ವಾತಾವರಣ. ಆದರೆ ಆ ಸಂತೋಷ ಜಾಸ್ತಿ ಹೊತ್ತು ಇರಲಿಲ್ಲ. ಮುತ್ತಜ್ಜಿ ಹೊರಗೆ ಬಂದು, ಹೆರಿಗೆ ಸಮಯದಲ್ಲಿ ರಕ್ತ ನಿಲ್ಲದ ಕಾರಣ ಸ್ವಾತಿನ ಉಳಿಸಲು ಸಾಧ್ಯವಾಗಲಿಲ್ಲ ಅಂದಾಗ ನವೀನ್ ಹಾಗೂ ಹರಿಣಿ ಅಲ್ಲೇ ಕುಸಿದು ಬೀಳ್ತಾರೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ದಿದ್ರೆ ಸ್ವಾತಿ ಬದುಕ್ತಾ ಇದ್ಲು ಎಂದು ನವೀನ್ ಕಣ್ಣೀರಿಡ್ತಾನೆ. ಹೀಗೆ ಸಮಯ ಕಳೆಯುತ್ತದೆ. ಹರಿಣಿ ಆ ಮಗುವನ್ನು ತನ್ನ ಮಗುವಿನ ಹಾಗೆ ಸಾಕ್ತಾಳೆ. ಹೆಣ್ಣು ಮಗು ಆಗಿದ್ದರಿಂದ ಅವಳಿಗೆ ಭೂಮಿ ಅಂತ ನಾಮಕರಣ ಮಾಡ್ತಾರೆ.
ನವೀನ್ ಹರಿಣಿಯ ನಿಷ್ಕಲ್ಮಶ ಪ್ರೀತಿಗೆ ಮತ್ತೊಮ್ಮೆ ಸೋಲ್ತಾನೆ. ಹೀಗೆ ಒಂದು ವರ್ಷ ಕಳೆಯುತ್ತದೆ. ಸ್ವಾತಿಯ ಪುಣ್ಯ ಸ್ಮರಣೆಯ ದಿನದಂದು ದೇವಸ್ಥಾನದಲ್ಲಿ ಪೂಜೆ ಇಟ್ಟಿದ್ರು. ಪೂಜೆ ಮುಗಿಸಿ ಮನೆಗೆ ಬಂದು ತಮ್ಮ ಮಗಳ ಹುಟ್ಟಿದ ಹಬ್ಬವನ್ನು ಜೋರಾಗಿ ಆಚರಿಸ್ತಾರೆ. ಇನ್ನೇನು ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಅನ್ನುವಷ್ಟರಲ್ಲಿ ಹರಿಣಿ ತಲೆ ಸುತ್ತು ಬಂದು ಬೀಳ್ತಾಳೆ. ಗಾಬರಿಗೊಂಡ ನವೀನ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅನ್ನುವಷ್ಟರಲ್ಲಿ ತಾಯಿ ಬಂದು, ಯಾಕಪ್ಪ ಸುಮ್ಮನೆ ಗಾಬರಿ ಆಗ್ತೀಯ, ಸುಸ್ತಿನಿಂದ ತಲೆ ಸುತ್ತು ಬಂದಿರ್ಬೋದು, ಸ್ವಲ್ಪ ನೀರು ಚುಮುಕಿಸಿದ್ರೆ ಎಚ್ಚರವಾಗುತ್ತೆ ಅಂತ ಹೇಳಿದಾಗ ನವೀನ್, ಸಾಕು ಸುಮ್ಮನಿರಮ್ಮ, ನಿನ್ ಮಾತು ಕೇಳಿ ನಾನು ಎರಡನೇ ಮದುವೆ ಆದೆ, ಮಗು ಏನೋ ಆಯಿತು, ಆದರೆ ಸ್ವಾತಿನ ಕಳೆದುಕೊಂಡೆ, ಈಗ ಹರಿಣಿನೂ ಕಳೆದುಕೊಳ್ಳಲು ನಾನ್ ತಯಾರಿಲ್ಲ ಎಂದು ತಾಯಿಗೆ ಜೋರು ಮಾಡಿ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾನೆ. ಅವನ ಹಿಂದೆನೇ ತಾಯಿ ಕೂಡ ಆಸ್ಪತ್ರೆಗೆ ಹೋಗ್ತಾಳೆ. ಡಾಕ್ಟರ್ ಅವಳನ್ನು ಪರೀಕ್ಷಿಸ್ತಾರೆ. ಅಷ್ಟರಲ್ಲಿ ಹರಿಣಿಗೂ ಕೂಡ ಎಚ್ಚರವಾಗುತ್ತೆ. ಆಗ ಡಾಕ್ಟರ್, ಚಿಂತೆ ಮಾಡುವ ವಿಷಯ ಏನೂ ಇಲ್ಲ, ಹರಿಣಿ ಗರ್ಭಿಣಿ, ನೀವು ತಂದೆ ಆಗ್ತಾ ಇದ್ದೀರಾ ನವೀನ್, ಕಂಗ್ರಾಟ್ಸ್ ಅಂತ ಹೇಳಿದಾಗ ನವೀನ್ ಹಾಗೂ ಅವನ ತಾಯಿಗೆ ಆಶ್ಚರ್ಯವಾಗುತ್ತದೆ. ಹರಿಣಿಗೆ ಖುದ್ದಾಗಿ ಅವಳು ಗರ್ಭಿಣಿ ಎಂಬುದನ್ನು ನಂಬಲು ಸಾಧ್ಯ ಆಗ್ತಾ ಇರಲಿಲ್ಲ. ಹರಿಣಿ ಅತ್ತೆ ಹಾಗೂ ಗಂಡನ ಮುಖ ನೋಡಿದಾಗ ಅವರಿಬ್ಬರು ತಲೆ ತಗ್ಗಿಸ್ತಾರೆ. ಖುಷಿಯ ಜೊತೆಗೆ ಪಶ್ಚಾತ್ತಾಪದ ಛಾಯೆ ಅವರ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಇಬ್ಬರು ಅವಳಲ್ಲಿ ಕ್ಷಮೆ ಕೇಳ್ತಾರೆ. ಅತ್ತೆ ಆ ಆರು ತಿಂಗಳು ಅವಳನ್ನು ಮಗಳ ರೀತಿ ನೋಡಿಕೊಳ್ತಾರೆ. ಅವಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದರೂ ತಕ್ಷಣ ಮಗನನ್ನು ಕರೆದುಕೊಂಡು ಆಸ್ಪತ್ರೆಗೆ ಓಡ್ತಾ ಇದ್ರು. ಹರಿಣಿಗೆ ಅತ್ತೆಯ ಈ ಬದಲಾವಣೆಯನ್ನು ನಂಬಲು ಸಾಧ್ಯವಾಗ್ತಾ ಇರಲಿಲ್ಲ. ಕೊನೆಗೆ ಹರಿಣಿ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಅಲ್ಲಿಗೆ ಇಬ್ಬರು ಮಕ್ಕಳ ಜೊತೆಗೆ ಅವರ ಸಂಸಾರ ಪರಿಪೂರ್ಣ ಆಗುತ್ತದೆ. ಮಿತ್ರರೇ, ಕೆಲವೊಂದು ವಿಷಯಗಳು ನಾವು ಎಷ್ಟೋ ಪ್ರಯತ್ನ ಪಟ್ಟರೂ ಅತ್ತು ಕರೆದರೂ ಅದು ಆಗುವ ಸಮಯಕ್ಕೇನೆ ಆಗೋದು. ಹಾಗಾಗಿ ಆತುರ ಪಡದೆ ತಾಳ್ಮೆ ಇರಿಸಿಕೊಳ್ಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.